ನಮಸ್ಕಾರ ಬಸ್ಸು, welcome back. ಹೇಗಿದ್ರೆ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Mantu Bijapur YouTube channel. Guys, ಯಾರ್ಯಾರೆಲ್ಲ ಒಂದು post office GDS application ಹಾಕಿದ್ರಿ ನೋಡ್ಬೋದು. ಟೋಟಲ್ ವೇಕೆನ್ಸಿ ಬಂದ್ಬಿಟ್ಟು 44,228 ಏನಿದೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಒಂದು Post GDS ಅನ್ನೋ ಒಂದು ವೇಕೆನ್ಸಿನ ಕರೆದಿದ್ರು ಸ್ನೇಹಿತರೆ. ನೋಡ್ಬೋದು, ಆಲ್ರೆಡಿ ಒಂದು ಫಸ್ಟ್ ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಯ್ತು. ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ನಿಮ್ಗೆ ಸೆಪ್ಟೆಂಬರ್ 3ನೇ ತಾರೀಕು ನಿಮ್ಗೆ ಟೈಮ್ ನ ಕೊಟ್ಟಿದ್ರು. ಆಲ್ರೆಡಿ ಟೈಮ್ ಕೂಡ ಕಂಪ್ಲೀಟ್ ಆಯ್ತು ಸ್ನೇಹಿತರೆ. ಫಸ್ಟ್ ಮೆರಿಟ್ ಲಿಸ್ಟ್ ಅಲ್ಲಿ ಯಾರ್ಯಾರ್ದೆಲ್ಲ ಹೆಸರು ಬಂದಿದೆ, ಆಲ್ಮೋಸ್ಟ್ ಎಲ್ಲರೂ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಮತ್ತೆ ತುಂಬಾ ಜನ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ರಿಜೆಕ್ಟ್ ಕೂಡ ಆಗಿದ್ರ. ಮತ್ತೆ ತುಂಬಾ ಜನ ಒಂದು ಸೆಕೆಂಡ್ ಲಿಸ್ಟ್ ಬಗ್ಗೆ ವೇಟ್ ಮಾಡ್ತಾ ಇದ್ರ. ಅಂದ್ರೆ ಸೆಕೆಂಡ್ ಲಿಸ್ಟ್ ಯಾವಾಗ ಬರುತ್ತೆ, ಮತ್ತೆ ಸೆಕೆಂಡ್ ಲಿಸ್ಟ್ ಗೆ ಕಂಪ್ಲೀಟ್ ಆಗುತ್ತಾ, ಏನ್ ನೆಕ್ಸ್ಟ್ ಲಿಸ್ಟ್ ಗಳನ್ನ ಕರೀತಾರ, ಅದೆಲ್ಲ ಟಾಪಿಕ್ ನ ಇಟ್ಕೊಂಡು ಸಂಪೂರ್ಣವಾಗಿರುವಂತಹ ಡೀಟೇಲ್ಸ್ ನ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಯಾರ್ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರ, ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪ್ರತಿಯೊಂದು ಪೋಸ್ಟ್ ಆಫೀಸ್ ಬಗ್ಗೆ ಅಪ್ಡೇಟ್ ಬಂದ್ರೆ ತಕ್ಷಣನೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೀವು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ನ ಆನ್ ಮಾಡ್ಕೊಳ್ಳಿ. ಅಂದ್ರೆ ನಾನು ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಟ್ಟ ತಕ್ಷಣ ನಿಮ್ಗೆ ಆ ಮಾಹಿತಿ ಗೊತ್ತಾಗುತ್ತೆ ಸ್ನೇಹಿತರೆ. ಓಕೆ, ನೋಡ್ಬೋದು, ಏನೊಂದು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ವೇಕೆನ್ಸಿನ ಕರೆದಿದ್ರು. ಇವಾಗ ಟೋಟಲ್ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಏನೊಂದು 44,228 ವೇಕೆನ್ಸಿನ ಕರೆದಿದ್ರು. ಇವಾಗ ನೋಡ್ಬೋದು, 20ರಿಂದ 30% ಇವಾಗ ಒಂದು ಫಸ್ಟ್ ಮೆರಿಟ್ ಲಿಸ್ಟ್ ಅಲ್ಲಿ ಹೆಸರು ಕೂಡ ಬಂದಿದೆ. ಇನ್ನು ಕೂಡ ತುಂಬಾನೇ ಲಿಸ್ಟ್ ಗಳು ಬರುತ್ತೆ ಸ್ನೇಹಿತರೆ. ಯಾರು ಕೂಡ ಒಂದು ಅಂದ್ರೆ ನಂದು ಲಿಸ್ಟ್ ಅಲ್ಲಿ ಹೆಸರು ಬಂದಿಲ್ಲ ಅಂತ ಹೇಳಿ ಬೇಜಾರಾಗಕ್ ಹೋಗ್ಬೇಡಿ ಸ್ನೇಹಿತರೆ. ನೋಡ್ಬೋದು, ಇವಾಗ ತುಂಬಾ ಜನ ನಂಗೆ ಕಮೆಂಟ್ ಕೂಡ ಮಾಡ್ತಾ ಇರ್ತಾರೆ, ಬ್ರೋ ನಂದು 92 ಇದೆ, ನಂದು 96 ಇದೆ, ನೆಕ್ಸ್ಟ್ ಸೆಕೆಂಡ್ ಲಿಸ್ಟ್ ಅಲ್ಲಿ ನನ್ನ ಹೆಸರು ಬರುತ್ತಾ, ನಂದು 97 ಇದೆ, ನಂದು ಸೆಕೆಂಡ್ ಅಂದ್ರೆ ಫಸ್ಟ್ ಲಿಸ್ಟ್ ಅಲ್ಲಿ ನಂದು 98 ಆದ್ರೂ ಕೂಡ ನನ್ನ ಹೆಸರು ಫಸ್ಟ್ ಲಿಸ್ಟ್ ಅಲ್ಲಿ ಬಂದಿಲ್ಲ ಬ್ರೋ, ಸೆಕೆಂಡ್ ಲಿಸ್ಟ್ ಅಲ್ಲಿ ನನ್ನ ಹೆಸರು ಬರುತ್ತಾ, ಬ್ರೋ ನಂದು 88 ಆಗಿದೆ, ನಂದು ಹೆಸರು ಸೆಕೆಂಡ್ ಲಿಸ್ಟ್ ಅಲ್ಲಿ ಬರುತ್ತಾ, ಇನ್ನು ಎಷ್ಟು ಲಿಸ್ಟ್ ಆದ್ರೂ ಬಿಡ್ತಾರೆ, ಈ ತರ ತುಂಬಾನೇ ಜನ ಕಮೆಂಟ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನೀವು ಯಾರ್ಯಾರೆಲ್ಲ ವಿಡಿಯೋನ ನೋಡ್ತೀರಾ, ನಿಮ್ಮ ಒಂದು ರಿಸಲ್ಟ್ ಎಷ್ಟಾಗಿದೆ ಅಂತ ನಂಗೆ ಕಮೆಂಟ್ ಮಾಡಿ, ನಾನು ನಿಮ್ಗೆ ರಿಪ್ಲೈ ಮಾಡ್ತೀನಿ. ಅಂದ್ರೆ ನಿಮ್ದು 92, 93 ಈ ತರ ನೀವು ಕಮೆಂಟ್ ಮಾಡಿ, ನಾನು ನಿಮ್ದು ಯಾವ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಬರುತ್ತೆ ಅಂತ ಕೂಡ ನಾನು ಕಮೆಂಟ್ ಮಾಡ್ತೀನಿ. ನೋಡ್ತಾರೆ ಎಲ್ಲರೂ ಕೂಡ ಕಮೆಂಟ್ ನ ಮಾಡಿ ಸ್ನೇಹಿತರೆ. ಹಾಗೆ ವಿಡಿಯೋ ಕೂಡ ಎಷ್ಟಾದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ. ನೋಡ್ಬೋದು ಸ್ನೇಹಿತರೆ, ಇವಾಗ ಫಸ್ಟ್ ಮೆರಿಟ್ ಲಿಸ್ಟ್ ಏನ್ ಅನೌನ್ಸ್ಮೆಂಟ್ ಆಯ್ತು ನೋಡ್ಬೋದು. ಆಲ್ರೆಡಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೂಡ ಕಂಪ್ಲೀಟ್ ಆಯ್ತು ಸ್ನೇಹಿತರೆ. ಇವಾಗ ಸೆಕೆಂಡ್ ಮೆರಿಟ್ ಲಿಸ್ಟ್ ಯಾವಾಗ ಬಿಡ್ತಾರಪ್ಪ ಅಂತಂದ್ರೆ, ನೀವು ಹಿಂದಿನ ವರ್ಷ ನೋಡ್ಬೋದು 2023ರಲ್ಲಿ ಫಸ್ಟ್ ಮೆರಿಟ್ ಲಿಸ್ಟ್ ಬಿಟ್ಟ 24 ದಿನದಲ್ಲಿ ಸೆಕೆಂಡ್ ಮೆರಿಟ್ ಲಿಸ್ಟ್ ನ ಅನೌನ್ಸ್ಮೆಂಟ್ ನ ಮಾಡಿದ್ರು ಸ್ನೇಹಿತರೆ. ಅಂದ್ರೆ ನೋಡ್ಬೋದು, ಇವಾಗ ಏನ್ ಫಸ್ಟ್ ಮೆರಿಟ್ ಲಿಸ್ಟ್ ಏನ್ ಅನೌನ್ಸ್ಮೆಂಟ್ ಆಗಿದೆ, ಇವಾಗ ಸೆಕೆಂಡ್ ಮೆರಿಟ್ ಲಿಸ್ಟ್ ನೋಡ್ಬೋದು ಈ ತಿಂಗಳು 13ನೇ ತಾರೀಕಿಂದ 16ನೇ ತಾರೀಕು ಒಳಗಾಗಿನೇ ಬರುತ್ತೆ ಸ್ನೇಹಿತರೆ. ಎಕ್ಸಾಕ್ಟ್ ಆಗಿ ನೋಡ್ಬೋದು, ಒಂದು 13ರಿಂದ ಒಂದು 16, 17ನೇ ತಾರೀಕು ಒಳಗಾಗಿ ನಿಮ್ಮ ಒಂದು ಸೆಕೆಂಡ್ ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ನೆಕ್ಸ್ಟ್ ವೀಕ್ ನಿಮ್ಮ ಒಂದು result, second merit list result ಕೂಡ ಅನೌನ್ಸ್ಮೆಂಟ್ ಆಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಮತ್ತೆ ಇನ್ನೊಂದೇನಪ್ಪಾ ಅಂತ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ನೋಡ್ಬೋದು 96, 97 ಯಾರೆಲ್ಲ ಮಾಡಿದಿರಾ, ನಿಮ್ಮ ಒಂದು ಸರ್ಕಲ್ ವೈಸ್ ನಿಮ್ದು ಒಂದು ಮೆರಿಟ್ ಕಟ್ ಆಫ್ ನಿಂದಿರುತ್ತೆ ಸ್ನೇಹಿತರೆ ಸೆಕೆಂಡ್ ಮೆರಿಟ್ ಲಿಸ್ಟ್ ಅಲ್ಲಿ. ನೋಡ್ಬೋದು 95 ಆದ್ರೂ ಕೆಲವೊಬ್ಬರು ಸೆಕೆಂಡ್ ಮೆರಿಟ್ ಲಿಸ್ಟ್ ಅಲ್ಲಿ ಹೆಸರು ಕೂಡ ಬರ್ದೇ ಇರ್ಬೋದು. ನಿಮ್ದು ಥರ್ಡ್ ಮೆರಿಟ್ ಲಿಸ್ಟ್ ಅಲ್ಲಿ ಹೆಸರು ಕೂಡ ಬರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇಷ್ಟಿಗೆ ಸ್ಟಾಪ್ ಆಗಲ್ಲ, ಮೆರಿಟ್ ಲಿಸ್ಟ್ ಕೂಡ ಜಾಸ್ತಿ ಬರುತ್ತೆ ಸ್ನೇಹಿತರೆ. ಯಾಕಪ್ಪ ಅಂತಂದ್ರೆ ಇವಾಗ ನೋಡ್ಬೋದು 20 to 30% ಜನದ ಮಾತ್ರ ಒಂದು ಲಿಸ್ಟ್ ಅಲ್ಲಿ ಹೆಸರು ಬಂದಿದೆ. ಇನ್ನು 70% ಜನದ ಲಿಸ್ಟ್ ಅಲ್ಲಿ ಹೆಸರು ಬರಬೇಕಾಗಿದೆ. ಅವ್ರ ಏನ್ ಮಾಡ್ತಾರಪ್ಪ ಅಂತಂದ್ರೆ ಒಂದೇ ಸರಿ ಎಲ್ಲಾ ಲಿಸ್ಟ್ ನ ಬಿಟ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ಸ್ವಲ್ಪ ರಶ್ ಆಗುತ್ತೆ, ಅಂದ್ರೆ ಜಾಸ್ತಿ ಜನ ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಬರ್ತಾರಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಜನದ್ದು ಅಂತ ಹೇಳಿ ಸ್ವಲ್ಪ ಲಿಸ್ಟ್ ಗಳನ್ನ ಜಾಸ್ತಿ ಮಾಡ್ತಾ ಹೋಗ್ತಾರೆ. ಅಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಈಸಿ ಆಗುತ್ತೆ, ಮತ್ತೆ ಕರೆಕ್ಟ್ ಆಗಿರುವಂತಹ ಒಂದು ಡೀಟೇಲ್ಸ್ ನ ಸಬ್ಮಿಟ್ ಕೂಡ ಮಾಡಬಹುದಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ವೇಟ್ ಮಾಡಿ. ಇನ್ನೂ ಜಾಸ್ತಿ ಹೋದ ವರ್ಷ ನೋಡ್ಬೋದು 5 ಲಿಸ್ಟ್ ಗಳನ್ನ ಬಿಟ್ಟಿದ್ರು. ಈ ವರ್ಷ ಕೂಡ 5ರಿಂದ 6 ಲಿಸ್ಟ್ ಬರೋ ಚಾನ್ಸಸ್ ತುಂಬಾ ಅಂದ್ರೆ ತುಂಬಾನೇ ಇದೆ. ಯಾರ್ಯಾರ್ದೆಲ್ಲ ಒಂದು ಸ್ಕೋರ್ ಜಾಸ್ತಿ ಆಗಿದೆ, ಆದಷ್ಟು ಒಂದು ಡಾಕ್ಯುಮೆಂಟ್ ನ ನೀವು ರೆಡಿಯಾಗಿ ಇಟ್ಕೊಂಡ್ಬಿಡಿ ಸ್ನೇಹಿತರೆ. ನಾನು ಡಾಕ್ಯುಮೆಂಟ್ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಕೂಡ ಒಂದು ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋ ಒಂದು 13 ನಿಮಿಷದ ಏನು ವಿಡಿಯೋ ಇದೆ, ಆ ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡಿದ್ರೆ ನಿಮ್ಗೆ ಪ್ರತಿಯೊಂದು ಮಾಹಿತಿ ಕೂಡ ಗೊತ್ತಾಗುತ್ತೆ ಸ್ನೇಹಿತರೆ. ಇನ್ನು ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ, ಬೇಗ ಆ ವಿಡಿಯೋನ ನೋಡ್ಕೊಂಬನ್ನಿ ಸ್ನೇಹಿತರೆ. ಓಕೆ, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಒಂದು YouTube channel subscribe ಮಾಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನೋಡ್ತಾ ಇರೋ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ಮತ್ತೆ ಕಮೆಂಟ್ ಮಾಡಿ, ನಿಮ್ಗೆ ರಿಸಲ್ಟ್ ಎಷ್ಟಾಗಿದೆ ನಿಮ್ದು ಅಂತ ಹೇಳಿ ಕಮೆಂಟ್ ಮಾಡಿ, ನಾನು ನಿಮ್ಗೆ ರಿಪ್ಲೈನ ಮಾಡ್ತೀನಿ ಸ್ನೇಹಿತರೆ.